ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ನಮ್ಮ ದೇಶಕ್ಕೆ ಮತ್ತೊಮ್ಮೆ ಸುವರ್ಣಯುಗ ಬಂದಿದೆ ಅಂತ ಹೇಳಿದರೆ ಖಂಡಿತ ಅತಿಶಯೋಕ್ತಿ ಅಲ್ಲ. ಯಾಕೆ ಅಂದರೆ ನಾವು ಇತಿಹಾಸದಲ್ಲಿ ಅನೇಕ ಬಾರಿ ಸುವರ್ಣಯುಗ ಬಂದಿತ್ತು ನಮ್ಮ ದೇಶಕ್ಕೆ ಅಂತ ನಾವು ಕೇಳ್ತೇವೆ. ವಿಜಯನಗರ ಸಾಮ್ರಾಜ್ಯ ಇರಬಹುದು, Chanakya ಚಂದ್ರಗುಪ್ತರ ಸಾಮ್ರಾಜ್ಯ ಇರಬಹುದು, ಗುಪ್ತರ ಸಾಮ್ರಾಜ್ಯ ಇರಬಹುದು. ಆ ಎಲ್ಲ ಕಾಲದಲ್ಲೂ ಕೂಡ ನಮ್ಮ ದೇಶಕ್ಕೆ ಸುವರ್ಣಯುಗ ಬಂದಿತ್ತು ಬಂದಿತ್ತು ಅಂತ ನಾವು ಕೇಳ್ತೇವೆ. ಆದರೆ ಈಗ ಕೆಲವು ಶತಮಾನಗಳಿಂದ ಆ ಸುವರ್ಣಯುಗ ಎಲ್ಲಿ ಹೋಯಿತು, ಭಾರತಕ್ಕೆ ಮತ್ತೆ ಆ ಸುವರ್ಣಯುಗ ಪ್ರಾಪ್ತಿಯ ಒಂದು ಯೋಗವೇ ಇಲ್ವಾ ಅಂತ ನಾವು ಬಹಳ ಬೇಸರದಿಂದ ಜೀವನ ಮಾಡ್ತಾ ಇದ್ವಿ. ಅಂತಹ ಒಂದು ಕಾಲದಲ್ಲಿ ನಮ್ಮ ದೇಶಕ್ಕೆ ದೊರಕಿದಂತಹ ಒಂದು ಸಮರ್ಥ ನಾಯಕತ್ವದ ಅಡಿಯಲ್ಲಿ ನಾವು ಪುನಃ ಸುವರ್ಣಯುಗವನ್ನು ಕಾಣ್ತಾ ಇದ್ದೇವೇನೋ ಅನ್ನುವಂತಹ ಭಾವನೆ ನಮ್ಮಲ್ಲಿ ಮನೆ ಮಾಡಲಿಕ್ಕೆ ಆರಂಭವಾಗಿದೆ. ಅದಕ್ಕೆ ಅನೇಕ ದ್ಯೋತಕಗಳುಂಟು. ಈಗ ವಿಶೇಷವಾದಂತಹ ಆ ಸುವರ್ಣಯುಗಕ್ಕೆ ದ್ಯೋತಕ ಯಾವುದು ಕೇಳಿದರೆ ನಮ್ಮ ದೇಶದಲ್ಲಿ ನಿರ್ಮಾಣ ಆಗ್ತಾ ಇರತಕ್ಕಂತಹ ರಾಮ ಮಂದಿರ. ನಮ್ಮೆಲ್ಲರ ಹೃದಯಗಳಲ್ಲೂ ರಾಮ ವಾಸವಾಗಿಯೇ ಇದ್ದ. ಆದರೆ ಅವನೇ ಹುಟ್ಟಿದಂತಹ ಸ್ಥಳದಲ್ಲಿ ಭೌತಿಕವಾಗಿ ಅವನದ್ದೊಂದು ಮಂದಿರವನ್ನು ನಾವು ಕಳ್ಕೊಂಡು ಅನೇಕ ಶತಮಾನಗಳೇ ಆಗಿ ಹೋಗಿತ್ತು. ಮತ್ತು ನಮ್ಮ ಹೋರಾಟ ಕೂಡ ಇತ್ತು. ಆ ಜಾಗದಲ್ಲೇ ಪುನಃ ಆ ರಾಮನ, ಆ ಬಾಲರಾಮನ ಮಂದಿರ ಪುನಃ ಬರಬೇಕು ಅಂತ ನಮ್ಮದೊಂದು ಹೋರಾಟ ಇತ್ತು. ಆ ಹೋರಾಟಕ್ಕೆ ಜಯ ಸಿಕ್ಕಿ ಈಗ ಅಲ್ಲಿ ರಾಮ ಪ್ರತಿಷ್ಠಾಪನೆಗೆ ಒಳಗಾಗ್ತಾ ಇದ್ದಾನೆ. ನಮ್ಮ ಭಾರತೀಯರ ಜೀವನವೇ ಹಾಗೆ. ನಾವು ದೇವರನ್ನು ಬಿಟ್ಟು ಯಾವತ್ತೂ ಕೂಡ ಜೀವನ ಮಾಡಿದವರೇ ಅಲ್ಲ. ಕೃತಯುಗ ಆಗಿರಬಹುದು, ತ್ರೇತಾಯುಗ ಆಗಿರಬಹುದು, ದ್ವಾಪರ ಆಗಿರಬಹುದು, ಈ ಕಲಿಯುಗವೇ ಆಗಿದ್ದರೂ ಕೂಡ ದೇವರನ್ನು ಬಿಟ್ಟು ನಮ್ಮ ಜೀವನ ಇಲ್ಲ. ಅದನ್ನೇ Upanishad ಇನಲ್ಲಿ ಸತ್ಯಂ ಜ್ಞಾನಮನಂತಂ ಬ್ರಹ್ಮ ಅಂದರೆ ವೇದಗಳನ್ನು ವೇದ ಪ್ರತಿಪಾದ್ಯವಾದಂತಹ ಆ ಸತ್ಯವೆಂಬ ಹೆಸರಿನ ಬ್ರಹ್ಮವನ್ನು ವರ್ಣಿಸ್ತಾರೆ. ಅದನ್ನು ನಂಬಿದವನಿಗೆ ಮಾತ್ರ ಗತಿ, ಅದನ್ನು ನಂಬದೇ ಇದ್ದರೆ ವಿನಾಶ. ಹಾಗಾಗಿ ನಾವು ಸತ್ಯವನ್ನೇ ದೇವರು ಅಂತ ಭಾವಿಸ್ತೇವೆ. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ ಅಂತ. ಆ ಸತ್ಯಕ್ಕೆ ಹೆಸರಾದಂಥವರೇ ಎಲ್ಲ ದೇವತೆಗಳು ಕೂಡ. ಅದರಲ್ಲಿ ಈ ರಾಮನೂ ಒಬ್ಬ.
ಸತ್ಯದ ಪರಿಪಾಲನೆಗೋಸ್ಕರ ಆತ ಪಟ್ಟಂತಹ ಕಷ್ಟವೇ ನಮಗೆ ಆದರ್ಶ. ಹಾಗಾಗಿ ಅಂತಹ ಒಬ್ಬ ರಾಮನ ಮಂದಿರ ನಮ್ಮ ಕಣ್ಣ ಮುಂದೆ ಇದ್ದರೆ ನಮಗೆ ಅದುವೇ ಸಮಾಧಾನ, ಅದುವೇ ತೀರ್ಥಕ್ಷೇತ್ರ. ಅಲ್ಲಿಗೆ ಆಗಾಗ ಪ್ರವಾಸ ಹೋಗುವುದೇ ನಮ್ಮ ಒಂದು ಬಾಳಿನ ಸಾರ್ಥಕ್ಯ. ಹಾಗಾಗಿ ದೇವರನ್ನು ಬಿಟ್ಟು ನಮ್ಮ ಜೀವನ ಇಲ್ಲ. ಹಾಗಂತ ಇದು ಕೇವಲ ಭಾರತೀಯರಿಗೆ ಮಾತ್ರ ಅಂತ ಅಲ್ಲ, ಯಾವುದೇ ದೇಶದ ಯಾವುದೇ ಧರ್ಮವನ್ನು ನೋಡಿದರೂ ಕೂಡ ದೇವರನ್ನು ಬಿಟ್ಟು ಯಾರೂ ಕೂಡ ಜೀವನವನ್ನು ಮಾಡ್ತಾ ಇಲ್ಲ. ಅದು ನಿರಾಕಾರ ಆಗಿರಬಹುದು, ಸಾಕಾರ ಆಗಿರಬಹುದು. ಆದರೆ ಭಾರತದ ವೈಶಿಷ್ಟ್ಯ ಏನು ಕೇಳಿದರೆ, ಇಲ್ಲಿ ಸಾಕಾರ ಬ್ರಹ್ಮದ ಉಪಾಸನೆಯೂ ಉಂಟು, ನಿರಾಕಾರ ಬ್ರಹ್ಮದ ಉಪಾಸನೆಯೂ ಉಂಟು, ಸಗುಣ ಬ್ರಹ್ಮದ ಉಪಾಸನೆಯೂ ಉಂಟು, ನಿರ್ಗುಣ ಬ್ರಹ್ಮದ ಉಪಾಸನೆಯೂ ಉಂಟು. ಅದು ಭಾರತದ ವೈಶಿಷ್ಟ್ಯ. ನಾವು ವಿಗ್ರಹಾರಾಧನೆಯನ್ನ ಯಾವತ್ತಿಗೂ ಕೂಡ ವಿರೋಧಿಸಿದವರೇ ಅಲ್ಲ, ವಿರೋಧಿಸುವುದೂ ಕೂಡ ಇಲ್ಲ. ಯಾಕೆ ಅಂದರೆ ಆಯಾಯ ವರ್ಗದ ಜನಗಳಿಗೋಸ್ಕರ, ಆಯಾಯ ಸಾಧಕರ ಯೋಗ್ಯತೆಗೆ ಅನುಸಾರವಾಗಿ ನಮಗೆ ವಿಗ್ರಹಾರಾಧನೆಯೂ ಬೇಕು, ಹಾಗೆಯೇ ನಿರಾಕಾರ ಬ್ರಹ್ಮದ ಉಪಾಸನೆ ಮಾಡುವಂತಹ ಮಾರ್ಗಗಳು, Upanishad ಗಳಲ್ಲಿ ಯಾವ ಮಾರ್ಗಗಳನ್ನು ಹೇಳಿದ್ದಾರೋ ಆ ಮಾರ್ಗಗಳು ಕೂಡ ಬೇಕೇ ಬೇಕು. ಆ ದೃಷ್ಟಿಯಲ್ಲಿ ನಮಗೆ ನಮ್ಮ ದೇಶದಲ್ಲಿ ಅಯೋಧ್ಯ ಕ್ಷೇತ್ರದಲ್ಲಿ ರಾಮನ ಒಂದು ಮಂದಿರ ನಿರ್ಮಾಣವಾಗ್ತಾ ಇರತಕ್ಕಂಥದ್ದು ಹೆಮ್ಮೆಯ ವಿಚಾರ. ಹಾಗಾಗಿಯೇ ಈ ಒಂದು ಸುಸಂದರ್ಭದಲ್ಲಿ ದೇವರ ಬಗೆಗಿನ ಕೆಲವು ವಿಚಾರಗಳ ಪೀಠಿಕೆಯನ್ನಿಟ್ಟುಕೊಂಡು ರಾಮನ ಆದರ್ಶದ ಬಗ್ಗೆ ಕೆಲವು ಚಿಂತನೆಗಳನ್ನು ಕೆಲವು ಸರಣಿಗಳಲ್ಲಿ ಮಾಡೋಣ ಅಂತ. ರಾಮನ ಆದರ್ಶಗಳು ಅನಂತ, ಹಾಗಾಗಿ ಅಷ್ಟನ್ನು ನಾವು ಕೆಲವು ಸರಣಿಗಳಲ್ಲಿ ಹೇಳುವುದು ಕಷ್ಟ. ಹಾಗಾಗಿ ನಾವು ಅಚಲ ರಾಮ ಅಂತಕ್ಕಂತಹ ಒಂದು ಆದರ್ಶವನ್ನ ಆರಿಸಿಕೊಂಡಿದ್ದೇವೆ ಈ ಸರಣಿಗಳಿಗೋಸ್ಕರ. ಈ ಒಂದು ಆದರ್ಶವೇ ಸಮುದ್ರದಷ್ಟು ದೊಡ್ಡದು. ರಾಮ ಹೇಗೆ ಅಚಲನಾಗಿದ್ದ, ನಾವು ಯಾವ ದೇವರನ್ನ ಸತ್ಯ ಅನ್ನುವ ಹೆಸರಿನಿಂದ ಕರೆಯುತ್ತೇವೋ ಆ ಸತ್ಯದಲ್ಲಿ ಹೇಗೆ ರಾಮ ಅಚಲವಾಗಿ ಪ್ರತಿಷ್ಠಾಪಿತನಾಗಿದ್ದ ಅನ್ನೋದು ನಮ್ಮ ಈ ಸರಣಿಯ ಉದ್ದೇಶ. ರಾಮ ಹೇಗೆ ಅಚಲನಾಗಿದ್ದ ತನ್ನ ನಿರ್ಧಾರದಲ್ಲಿ ಅನ್ನುವುದನ್ನು ಸ್ವಲ್ಪ ಮೆಲುಕು ಹಾಕಿಕೊಳ್ಳುವುದು ಅಷ್ಟೇನೆ. ಈ ಕಥೆ ಎಲ್ರಿಗೂ ಗೊತ್ತಿಲ್ಲದ್ದು ಅಂತ ಅಲ್ಲ. ಈ ಒಂದು ಸಂದರ್ಭದಲ್ಲಿ ಇನ್ನೊಮ್ಮೆ ಅದನ್ನ ಮೆಲುಕು ಹಾಕಿಕೊಂಡು ನಮ್ಮ ಹೃದಯಗಳಲ್ಲಿ ಈಗಲೇ ಪ್ರತಿಷ್ಠಾಪಿತನಾಗಿರ್ತಕ್ಕಂತಹ ರಾಮನನ್ನ ಇನ್ನೂ ದೃಢವಾಗಿ ಪ್ರತಿಷ್ಠಾಪನೆಗೊಳಿಸುವುದು ನಮ್ಮ ಉದ್ದೇಶ. ಹಾಗಾಗಿ ಅಚಲ ರಾಮ, ರಾಮನ ಅಚಲತೆಯ ವಿವರಣೆ ಒಂದು ಸ್ವಲ್ಪ ಈ ಸರಣಿಗಳಲ್ಲಿ. ಅದಕ್ಕೂ ಮುಂಚೆ ಪೀಠಿಕೆಯಾಗಿ ನಾವು ನಮ್ಮ ಮನುಷ್ಯನ ಗುರಿಗಳು, ದೇವರು ಎಂಬ ಹೆಸರಿನಲ್ಲಿ ನಾವು ಮಾಡಬೇಕಾದ್ದೇನು, ನಮಗಿರ್ತಕ್ಕಂತಹ ಗುರಿಗಳೇನು ಎಂಬುದನ್ನು ಮೊದಲು ಅರ್ಥ ಮಾಡಿಕೊಳ್ಳೋಣ ಪೀಠಿಕೆಯ ರೂಪದಲ್ಲಿ. ಅದನ್ನು ಮುಂದಿನ ಸರಣಿಯಲ್ಲಿ ಗಮನಿಸೋಣ.
ಹರಿ ಓಂ. ಸುಖ ಮತ್ತು ದುಃಖ ಎಂಬ ಎರಡು ಬೀಜಗಳನ್ನು ಇಟ್ಟುಕೊಂಡು ಏನು ಭಗವಂತ ಈ ಸೃಷ್ಟಿಯನ್ನು ಮಾಡಿದ್ದಾನೋ ಆ ಸುಖ ದುಃಖಕ್ಕೆ ಅತೀತ ಆ ಭಗವಂತ. ಆ ಯಾವ ಸುಖ ದುಃಖಗಳ ಲೇಷವೂ ಲೇಪವೂ ಅವನಿಗಿಲ್ಲ.